ನಮಸ್ಕಾರಗಳು daneshwari Kitchen ಚಾನೆಲ್ನಿಂದ. ಇವತ್ತು ಪನ್ನೀರ್ ರೈಸು, ಪನ್ನೀರ್ ನೋಡ್ರಿ. ಎಲ್ಲರಿಗೂ ನಮಸ್ಕಾರಗಳು. ನಮಸ್ಕಾರಗಳು daneshwari Kitchen ಚಾನೆಲ್ನಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಇವತ್ತು ಪನ್ನೀರ್ ರೈಸ್ ರೀ. ಪನ್ನೀರ್ ರೈಸಿಗೆ ನೋಡ್ರಿ ಏನೇನಂದ್ರೆ ಒಂದು ನೀರುಳ್ಳಿ, ಒಂದು ಟೊಮೆಟೊ, ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಕಾಳು ಪೌಡ್ರು, ಕೋಸು, ಒಂದು ಹಸಿಮೆಣಸಿನ್ಕಾಯಿ, ಕ್ಯಾರೆಟು, ಹಸೆ ಬಟಾಣಿ, ದಪ್ಪನ ಮೆಣಸಿನ್ಕಾಯಿ. ಅನ್ನ ಮಾಡಿ ಉದುರೋದ್ರಾಗ ಉದುರು ಹಾಕ್ಬೇಕ್ರಿ. ಅನ್ನ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಇದು ಪನ್ನೀರ್ ತುರ್ಕೊಂತೀನಿ ರೀ. ಪನ್ನೀರ್ ರೈಸ್ ಅಂದರೆ ಇದು 200 ಗ್ರಾಮ್ ಇದೆ ರೀ. ನಮಗೆ ಪನ್ನೀರು ಬೇರೆ ಬೇರೆ ರೆಸಿಪಿಗೆ ಬೇಕ್ರಿ, ಹಂಗಾಗಿ ತರ್ಸ್ಕೊಂಡಿರ್ತೀನಿ ನಾನು. ಇದು ಎಷ್ಟು ಬೇಕು ಅಷ್ಟು ಹುರ್ಕೊಂತೀನಿ ರೀ. ಇವಾಗ ನೋಡ್ರಿ ಬಾಣಲಿಯಲ್ಲಿ ಮಾಡ್ತೀನಿ, ಎಣ್ಣೆ ಹಾಕ್ತೀನಿ 3-4 ಚಮಚ. ನಿಮ್ಗೆ ಬೆಣ್ಣೆ ಬೇಕಂದ್ರೆ ಹಾಕೊಂಬೋದು, ತುಪ್ಪ ಬೇಕಂದ್ರೆ ಹಾಕೊಬೋದು. ನಾನು ಎಣ್ಣೆಗೆ ಮಾಡ್ತಿದ್ದೀನಿ ರೀ. ಉದ್ದುದಕ್ಕೆ ನೀರುಳ್ಳಿ ಹೆಚ್ಕೊಂಡಿದ್ದೀನಿ ರೀ. ನೋಡ್ರಿ, ಒಂದು ನೀರುಳ್ಳಿ ಇದು ಫ್ರೈ ಆಗ್ಬೇಕು ಚೆನ್ನಾಗಿ. ಸ್ಕೂಲ್ಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ರೀ. ಪಟ ಪಟ ಮಾಡೋಕ್ಕೆ ಲಂಚ್ ಬ್ಯಾಗಿಗೆ ದಿಢೀರಾಗಿ ಪನ್ನೀರ್ ರೈಸ್ ರೀ. ಇದು ಬ್ರೌನ್ ಕಲರ್ ಬರ್ಬೇಕ್ರಿ. ಉಪ್ಪು ಹಾಕ್ಬಿಡ್ತೀನಿ ರೀ, ಬೇಗ ಬೇಯುತ್ತೆ ಅಂದು. ಇವಾಗ ಕಾಲೇಜಿ ಸ್ಕೂಲ್ ಎಲ್ಲ ಓಪನ್ ಆಗಿದೆ ಅಂದ್ರೆ ಬೇಗ ಬೇಗ ಬೆಳಗ್ಗೆ ತಿಂಡಿಗೆ ಆಗ್ಬೇಕಂದ್ರೆ ಹಿಂಗೆ ಪಟ ಪಟ ಮಾಡ್ಕೊಂಡ್ಬಿಡ್ಬೇಕ್ರಿ. ಇವಾಗೇನು ಹಸೆ ಬಟಾಣಿ ಸಿಗಲ್ರಿ. ಇದು ಸೋಸಿಟ್ಟು ಒಂದು ತಿಂಗಳ ಮೇಲೆ ಆಗಿದೆ ರೀ. ಫ್ರೀಜರಲ್ಲಿ ಇಟ್ಟರೆ ಏನಾಗಲ್ಲ ನೋಡ್ರಿ. ಬಟಾಣಿ ಎಷ್ಟ್ ಚೆನ್ನಾಗಿದೆ. ಇದು ನಮ್ಮ ಫ್ರೆಂಡ್ ಮನೆಯಿಂದ ಕೊಟ್ಟಿದ್ದಾರೆ ನನಗೆ, ಒಂದು ಅರ್ಧ ಕೆಜಿ ಮೇಲೇನೆ ಕೊಟ್ಟಿದ್ದಾರೆ. ಅವ್ರ ಮನೇಲಿ ಇತ್ತ ಅಂದು. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ ಒಂದು ಚಮಚ. ಟೊಮೊಟೊ ಬೇಕಂದ್ರೆ ಪೇಸ್ಟ್ ಮಾಡಿ ಹಾಕ್ಬೋದು, ಹಿಂಗೆ ಹೆಚ್ಚು ಹಾಕ್ಬೋದು. ಪನ್ನೀರ್ ರೈಸು ಲಂಚ್ ಬ್ಯಾಗಿಗೆ ಪನ್ನೀರ್ ರೈಸ್ ರೀ. ಮಕ್ಕಳು ತರಕಾರಿ ಏನೇ ತಿನ್ನಲ್ಲ ಈ ಥರ ಮಾಡಿದರೆ ಸ್ಕೂಲ್ಗೆ ಹೋಗ್ತಾರಂದ್ರೆ ತಿಂದೇ ತಿಂತಾರೆ. ಇನ್ನು ಇದು ನೋಡ್ರಿ, ಇದು ಕಲರ್ ಬರಬೇಕು, ಬ್ರೌನಿಶ್ ಬರಬೇಕು, ಹಂಗೆ ಫ್ರೈ ಆಗಬೇಕು.
ದಪ್ಪ ಮೆಣಸಿನ್ಕಾಯಿ, ಕೋಸು, ಒಂದು ಹಸಿಮೆಣಸಿನ್ಕಾಯಿ, ಅಂದರೆ ಟೊಮೊಟೊ ಹಾಕ್ತೀನಿ. ಪನ್ನೀರ್ ರೈಸ್ ಅಂದರೆ ಮಕ್ಳಿಗೆ ಇಷ್ಟ ಅಂದರೆ ಪನ್ನೀರ್ ಅಂದರೆ ತಿಂದೇ ತಿಂತಾರೆ. ಸ್ವಲ್ಪ ಬೇಯಬೇಕ್ರಿ. ಖಾರ ಪುಡಿ, ಜೀರಿಗೆ ಪೌಡ್ರು, ಕೊತ್ತಂಬರಿ ಕಾಳು ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಬೇಯಬೇಕದು. ಖಾರ ಕಡಿಮೆ ಹಾಕಿದ್ದೀನಿ ರೀ. ಒಂದು 5-10 ನಿಮಿಷ ಆಗ್ಬೇಕ್ರಿ ಚೆನ್ನಾಗಿ. ಒಂದು 1/4 ಕೆಜಿ ಅಷ್ಟು ಅನ್ನ ಮಾಡಿದ್ದೀನಿ ರೀ. ಸಣ್ಣ ಉರಿಯಲ್ಲಿ ಇದು ಮಾಡ್ಕೊಳ್ರಿ, ಕಲಸಿ ಚೆನ್ನಾಗಿ. ನಿಮ್ಗೆ ಉದುರು ಬೇಕಾದ್ರೆ ಮಾಡ್ಕೊಳ್ರಿ. ಸ್ವಲ್ಪ ನಾವು ಮೆತ್ತ ಮಾಡಿದ್ದೀನಿ ರೀ ರೈಸು. ಪನ್ನೀರ್ ರೈಸ್ ರೀ. ಇವಾಗ ಪನ್ನೀರ್ ಇದ್ರ ಮೇಲೆ ಹಾಕ್ತೀನಿ ರೀ. ಸ್ವಲ್ಪ ಉಪ್ಪು ಎಲ್ಲ ನೋಡಿಬಿಟ್ಟು ಪನ್ನೀರ್ ಹಾಕ್ಬೇಕ್ರಿ. ಇನ್ನು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಉಪ್ಪು ಕಡಿಮೆ ಐತ್ರಿ, ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಪನ್ನೀರ್ ರೈಸ್ ರೆಡಿ ಆಯ್ತು ರೀ. ನೋಡ್ರಿ, ಇದ್ರ ಮೇಲೆ ಪನ್ನೀರ್ ಹಾಕ್ತೀನಿ. ಇದಕ್ಕೆ ಮೊಸರು ಬಜ್ಜಿ, ಇಲ್ಲಿ ಚಟ್ನಿ ಚೆನ್ನಾಗಿರುತ್ತೆ ರೀ. ತರಕಾರಿ ಏನಿರುತ್ತೆ ಅದು ಹಾಕಿ ಮಾಡ್ಬೋದು ರೀ, ಇಲ್ಲಾಂದ್ರೂ ಹಂಗೆ ಮಾಡ್ಬೋದು. ಪನ್ನೀರ್ ರೈಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.